ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಯಾರಾದರೂ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಎರಡನೇದಾಗಿ, ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಥವಾ ಮದ್ಯಡು ಕ್ರಿಯೆ ಆಗಿದ್ದಂತಹ ಸಂದರ್ಭದಲ್ಲಿ ಹಲವಾರು ಕಡೆ ಹೋಗಿನೂ ನಿಮಗೆ ಪರಿಹಾರ ಆಗಿಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಪಾಯಿಂಟ್ಮೆಂಟ್ ಬೇಕಿದ್ದಲ್ಲಿ ತೊಗೋಬೋದು ಅಂತ. ಹಾಗೇನೇ ಎಷ್ಟೋ ಬಾರಿ ನಮಗೆ ದಾನಗಳನ್ನು ಯಾವ ಸಂದರ್ಭದಲ್ಲಿ ಹೇಗೆ ನೀಡಬೇಕು ಅಂತ ಹೇಳುವಂತಹ ವಿಚಾರ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಗೊತ್ತಿದ್ರೂ ಸರಿಯಾದ ರೀತಿಯಲ್ಲಿ ಕೊಡಲಿಕ್ಕೆ ಗೊತ್ತಿರಲ್ಲ. ಇದು ಬಂದು ಇವತ್ತಿನ ವಿಚಾರ ಆಗಿದೆ. ಹಾಗೆ ದಾನ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಧನನೇ ಬೇರೆ, ದಾನ ಅಂತ. ದಾನ ಅಂದರೆ ತನ್ನಲ್ಲಿರುವಂತಹ ವಸ್ತುಗಳನ್ನು ಮತ್ತೊಬ್ಬರಿಗೆ ನೀಡುವಂತಹ ಒಂದು ಮಹತ್ವರವಾದಂತಹ ಒಂದು ಕ್ರಿಯೆ ಅಂತ. ಅದು ಯಾವುದೇ ವಸ್ತು ಆಗಿರ್ಬೋದು, ಅದು ಸುಲಭವಾಗಿ ಯಾರಿಗೂ ಸಿಗೋದಿಲ್ಲ. ಯಾಕಂದರೆ ವಸ್ತುವನ್ನು ನಾವು ಪಡೆಯೋದರ ಹಿಂದೆ ಒಂದು ಶ್ರಮ ಇರುತ್ತೆ, ಜೊತೆಗೆ ನಮ್ಮ ಸಮಯ ಪ್ರಜ್ಞೆ ಇರುತ್ತೆ, ಶಕ್ತಿ ಇರುತ್ತೆ, ಬುದ್ಧಿವಂತಿಕೆ ಇರುತ್ತೆ. ಇದನ್ನೆಲ್ಲ ಉಪಯೋಗಿಸಿ ನಾವು ಶ್ರಮಕ್ಕೆ ತಕ್ಕಂತೆ ನಾವು ಪ್ರತಿಫಲವಾಗಿ ಧನ ಆಗಿರ್ಬೋದು, ಧಾನ್ಯ ಆಗಿರ್ಬೋದು, ಸಂಪತ್ತನ್ನು ನಾವು ಮಾಡ್ಕೊಂಡಿರ್ತೀವಿ. ಇದನ್ನು ನಾವು ಇನ್ನೊಬ್ಬರಿಗೆ ದಾನದ ರೂಪದಲ್ಲಿ ಕೊಡಬೇಕಾದಂತಹ ಸಂದರ್ಭದಲ್ಲಿ ಹಲವಾರು ವಿಧಿವಿಧಾನಗಳನ್ನು ನಾವು ಆಚರಣೆ ಮಾಡಬೇಕಾಗುತ್ತೆ ಅಥವಾ ಫಾಲೋ ಮಾಡಬೇಕಾಗುತ್ತೆ ಅಂತ ಹೇಳ್ತೀನಿ. ಯಾಕೆ ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಎಳ್ಳನ್ನು ಯಾವ ಸಂದರ್ಭದಲ್ಲಿ ನಾವು ದಾನವಾಗಿ ಕೊಡಬೇಕು ಅಂತ. ಸೊ ಇಲ್ಲಿ ಬಂದು ದಾನವನ್ನು ನಾವು ನೀಡಬೇಕಾದಂತಹ ಸಂದರ್ಭದಲ್ಲಿ ಎಳ್ಳು, ದರ್ಬೆ, ಅಕ್ಷತೆ ಸಹಿತ ನೀರು ಬಿಟ್ಟು ನಾವು ದಾನ ಕೊಡಬೇಕು ಅಂಥೇಳಿ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಯಾಕಂದರೆ ಇದೆಲ್ಲ ಪುರಾಣ ಕಾಲದಲ್ಲೇ ಋಷಿಮುನಿಗಳು ಮಾಡಿರುವ ಇದೇನು ನಾನು ಮಾಡಿಲ್ಲ, ಇದೆಲ್ಲ ಸ್ಕಂದ ಪುರಾಣಗಳಲ್ಲಿ ಹೇಳಲಾಗಿದೆ. ಜೊತೆಗೆ ಇದ್ರ ಜೊತೆಗೆ ಒಂದು ಕಥೆನೂ ಸಮೇತ ಬರುತ್ತೆ. ಈ ಕಥೆಯನ್ನು ನಾನೇನು ಹೇಳಲಿಕ್ಕೆ ಹೋಗಲ್ಲ, ಯಾಕಂದರೆ ದಾನಗಳಲ್ಲಿ ಷೋಡಶ ದಾನಗಳು ಅಂತಲೂ ಇದೆ. ಹಾಗೆ ಇಂತಹ ಒಂದು ಪೂರ್ವಕಾಲದಲ್ಲಿ ಮನುಷ್ಯರು ಮಾಡುತ್ತಿದ್ದಂತಹ ದಾನಗಳನ್ನು ದಾನವರು ಬಲಾತ್ಕಾರದಿಂದ ಕಿತ್ಕೊಳ್ತಿದ್ರು. ಇದನ್ನು ಪ್ರತಿಭಟಿಸಿ ಎದುರಿಸುವ ಶಕ್ತಿ ಇಲ್ಲದಂತಹ ಮಾನವರು ಏನು ಮಾಡಿದ್ರು ಅಂದರೆ ದೇವತೆಗಳ ಒಂದು ಸಹಾಯವನ್ನು ಪಡಿತಾರೆ. ಬ್ರಹ್ಮದೇವರ ಬಳಿ ಹೋಗಿ ತಮ್ಮ ಕಷ್ಟವನ್ನು ಹೇಳ್ಕೊತಾರೆ. ಅವರು ಕಷ್ಟವನ್ನು ಸಮಾಧಾನದಿಂದ ಕೇಳಿದಂತಹ ಬ್ರಹ್ಮದೇವರು ಯಜ್ಞದಲ್ಲಿ ಬಹಳ ಮುಖ್ಯ ಉಪಯೋಗಿಸ ಆದಂತಹ ವಸ್ತುಗಳು ಅಂತ ಕೆಲವೆಲ್ಲ ಸಿಗ್ತದೆ. ಅಂತಹ ಸಂದರ್ಭದಲ್ಲಿ ಯಾವ ವಸ್ತುಗಳು ಅಂತಂದಾಗ ಒಂದು ನೀವು ಗೊತ್ತಿರುತ್ತೆ ಎಲ್ರಿಗೂ, ನಾವು ಪಿತೃಗಳ ಕಾರ್ಯ ಮಾಡಿದಾಗ ಎಳ್ಳನ್ನು ನಾವು ಉಪಯೋಗಿಸ್ತೀವಿ. ಹಾಗೇನೇ ಆ ದಾನ ನೀಡಲಿಕ್ಕೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಎಳ್ಳು, ದರ್ಬೆ, ಅಕ್ಷತೆಗಳನ್ನು ಉಪಯೋಗಿಸಿ ದಾನವನ್ನು ನೀಡಲಿಕ್ಕೆ ತಿಳಿಸ್ತಾರೆ ಬ್ರಹ್ಮದೇವರು. ಇವೆರಡುಗಳಲ್ಲಿ ದಾನವನ್ನು ದಾನವರು ಬರೋದಿಲ್ಲ. ಆದ್ದರಿಂದ ಯಾವಾಗ ನಾವು ಸತ್ಪಾತ್ರರಿಗೆ ಇದನ್ನು ನಾವು ಕೊಡ್ತೀವೋ ಖಂಡಿತವಾಗ್ಲೂ ನಮಗೆ ಅನುಕೂಲ ಆಗುತ್ತೆ ಅಂತ. ಹಾಗೇನೇ ಪಿತೃದೇವತೆಗಳಿಗೆ ಹೇಳುವಂಥದ್ದು ಬ್ರಹ್ಮದೇವ, ಪಿತೃದೇವತೆಗಳಿಗೆ ಎಳ್ಳಿನಿಂದ ಮತ್ತು ನೀರು ಬಿಟ್ಟು ದಾನವಾಗಿ ಕೊಡೋದ್ರಿಂದ ಅದು ಅವರಿಗೆ ಸೇರುತ್ತೆ, ಪಿತೃಗಳಿಗೆ ಅಂತ. ಹಾಗೇನೇ ದೇವತೆಗಳಿಗೆ ದರ್ಬೆ ಮತ್ತು ಅಕ್ಷತೆಗಳು ಮತ್ತು ನೀರಿನಿಂದ ಬಿಟ್ಟು ದಾನವನ್ನು ಕೊಡಬೇಕು ಅಂತ ಹೇಳ್ತಾರೆ. ಇಲ್ಲಿ ಕ್ಲೀನಾಗಿ ಅರ್ಥ ಮಾಡಬೇಕು. ಪಿತೃಗಳಿಗೆ ಬಂದು ನಾವು ಎಳ್ಳು ಮತ್ತು ನೀರು ಅಂತ ಹೇಳ್ತೀವಿ. ನೀವು ನೋಡ್ಬೋದು, ಯಾರಾದರೂ ತಂದೆ ತಾಯಿಂದಿರಿಗೆ ನೋವು ಮಾಡಿದಾಗ ಹೇಳಿದಾಗ ಹೇಳ್ತಾರೆ, ನನಗೆ ಎಳ್ಳು ನೀರು ಬಿಟ್ಬಿಡು ಅಂತ ಹೇಳ್ತಾರೆ. ಸೊ ಇದು ಬಂದು ಇದರ ಸೂಚಕ ಏನು ಅಂತ ಗೊತ್ತಾಯಿತು. ಹಾಗೆ ನಾವು ಪಿತೃಗಳಿಗೆ ಸಮೇತ ಮಾಡುವಂತಹ ಕಾರ್ಯಗಳಲ್ಲಿ ಇದನ್ನು ಬಳಸ್ತೀವಿ. ಹಾಗೆ ದೇವತೆಗಳಿಗೆ ಬಂದಂತಹ ಸಂದರ್ಭದಲ್ಲಿ ನಾವು ದರ್ಬೆ ಮತ್ತು ಅಕ್ಷತೆಗಳನ್ನು ಮತ್ತು ನೀರನ್ನು ಬಿಟ್ಟು ನಾವು ದಾನವನ್ನು ಕೊಡಬೇಕು ಅಂತ ಹೇಳ್ತಾರೆ. ಹಾಗೆ ಯಜ್ಞಗಳಲ್ಲಿ ಉಪಯೋಗಿಸುವಂತಹ ಪವಿತ್ರ ವಸ್ತುಗಳನ್ನು ಮುಟ್ಟಿ ಅಪವಿತ್ರಗೊಳಿಸುವ ಶಕ್ತಿ ಆಗ ದಾನವರಿಗೆ ಇರಲ್ಲ ಅಂತ. ಅಕ್ಷತೆ ಮತ್ತು ನಾವು ದರ್ಬೆಯನ್ನು ಉಪಯೋಗಿಸೋದ್ರಿಂದ ದಾನವರು ಅದನ್ನು ಮುಟ್ಟಲ್ಲ ಅಂತ ಬ್ರಹ್ಮ ಹೇಳ್ತಾನೆ. ಹಾಗಾಗಿ ಇಂತಹ ಸಮಸ್ಯೆಯಿಂದ ನಮಗೆ ಎಂಥದೇ ಸಮಸ್ಯೆ ಇರಲಿ, ದಾನವನ್ನು ಕೊಡಬೇಕಾದ್ರೆ ಇದನ್ನು ನಾವು ಉಪಯೋಗಿಸ್ಬೇಕಾಗುತ್ತೆ ಅಂತ. ಹಾಗೆ ಯಾವಾಗ ದಾನವನ್ನು ನೀಡುವಾಗ ಎಳ್ಳು ಅಕ್ಷತೆ ಸಹಿತ ದರ್ಬೆಯಿಂದ ನೀರು ಬಿಟ್ಟು ದಾನ ನೀಡಿದಲ್ಲಿ ಅದು ಸಂಪೂರ್ಣ ನಮಗೆ ಫಲಸಿದ್ಧಿಯಾಗುತ್ತೆ ಅಂತ. ಹಾಗೇನೇ ತಿಲ, ಅಕ್ಷತೆ, ದರ್ಬೆ ನೀರಿಲ್ಲದೆ ದಾನವನ್ನು ಮಾಡಿದಲ್ಲಿ ಅದನ್ನು ದಾನವರು ಅಪಹರಿಸಬಹುದು. ಇದನ್ನು ನಾವು ಯಾವುದೇ ಕಾರಣಕ್ಕೂ ನಮಗೆ ಆ ಫಲವು ಏನಾಗುತ್ತೆ ಅಂದರೆ ಪ್ರಾಪ್ತಿಯಾಗಲ್ಲ. ಹಾಗಾಗಿ ಈ ನಾಲ್ಕು ವಸ್ತುಗಳನ್ನು ಕೂಡಿಸಿಕೊಂಡೇ ಒಂದು ದೇವ ಕಾರ್ಯಗಳಾಗಿರ್ಬೋದು, ಒಂದು ಪಿತೃಗಳ ಕಾರ್ಯಗಳನ್ನು ಅಥವಾ ದಾನ ಕ್ರಿಯೆಗಳನ್ನು, ದಾನ ಅಂದರೆ ಕೊಡೋದು ಅಂತ ಇನ್ನೊಬ್ಬರಿಗೆ, ಇಂತಹ ಒಂದು ದಾನ ಕ್ರಿಯೆಯನ್ನು ನಡೆಸೋದನ್ನ ಖಂಡಿತವಾಗ್ಲೂ ನಮಗೆ ಶುಭವೇ ಉಂಟಾಗುತ್ತೆ. ಇಲ್ಲಿ ಪಿತೃ ಕಾರ್ಯಗಳದೇ ಬೇರೆ, ದೇವ ಕಾರ್ಯಗಳದೇ ಬೇರೆ. ಹಾಗಾಗಿ ಯಾವುದೇ ರೀತಿಯ ಅಡಚಣೆ ಆಗದೆ, ಕನ್ಫ್ಯೂಷನ್ ಮಾಡ್ಕೊಳ್ಳದೆ, ನೀವು ವಿಡಿಯೋ ಅರ್ಥ ಆಗಲಿಲ್ಲ ಅಂದರೆ ಎರಡೆರಡು ರೀತಿಯಾಗಿ ನೋಡಿ. ಯಾಕಂದರೆ ಈಗ ಆಷಾಢ ಮಾಸ ಶುರುವಾಗುತ್ತೆ, ಆಷಾಢ ಆದಮೇಲೆ ಶ್ರಾವಣ ಶುರುವಾಗುತ್ತೆ. ಆ ಸಮಯದಲ್ಲಿ ನಾವು ನೋಡಿ ನಾವೆಲ್ಲರೂ ದೇವತಾ ಹಬ್ಬಗಳನ್ನು ನಾವು ಮಾಡ್ತೀವಿ. ಅಲ್ಲಿ ಮಾಡುವಂಥದ್ದು ಪ್ರತಿ ಇದರಲ್ಲೂ ನಾವು ಅಕ್ಷತೆಗಳನ್ನು ಇಡ್ತೀವಿ. ಇದಕ್ಕೆ ಕಾರಣವನ್ನು ಈಗಾಗಲೇ ಹೇಳಿದ್ದೀನಿ, ಇಲ್ಲದ್ರೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ. ಹಾಗಾಗಿ ಪ್ರತಿ ಬಾರಿ ನಾವು ದಾನವನ್ನು ಕೊಡಬೇಕಾದ್ರೆ ಈ ರೀತಿ ಕೊಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಶ್ರೇಯಸ್ಸು ಉಂಟಾಗುತ್ತೆ ಅಂತ ಹೇಳ್ತೀನಿ. ಸೊ ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಮಾಂತ್ರಿಕ ಬಾಧೆ ಪರಿಹಾರಕ್ಕೆ ಬೇಕಾದವರು ಅಪಾಯಿಂಟ್ಮೆಂಟ್ ತೊಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ನಮಸ್ತೆ.